ಎಲ್ಲರಿಗೂ ನಮಸ್ಕಾರ. ಜಿ.ಪಿ. ಬಸವರಾಜು ಅವರ ಮುಗಿದ ಹಾಡಿನ ಖಾಲಿ ರಾಗ ಕವನ ಸಂಕಲನದಿಂದ ಒಂದು kavithe, ಬರೆಯಬೇಡಿ ನನ್ನ ಕವಿತೆ. ಮಾತನ್ನು ಹಿಗ್ಗಿಸಿ ಬಗ್ಗಿಸಿ ಮುಖಮೋರೆ ನೋಡದೆ ತಿರುಚಿ ಅಂಗಾಂಗ ಕಸಿ ಮಾಡಿ ಕಾವಲಿಯ ಮೇಲಿಟ್ಟು ಬಿಸಿ ಮಾಡಿ ಉಪ್ಪು ಖಾರ ಹಚ್ಚಿ ಚಪ್ಪರಿಸಿ kavithe ಎಂದರೆ ಇದೇ ಎಂದರು. ಮಾತಿನ ಹಿಂದಿನ ಮೌನದಲ್ಲಿ ಎದೆಬಗೆದಾಗ ಸಿಕ್ಕದ್ದು, ಅವಳು ಏಕಾಂತದಲ್ಲಿ ಅತ್ತದ್ದು, ಎಲ್ಲ ಅಪಮಾನಗಳ ಸಹಿಸಿ ಬೀದಿಗೆ ಬಂದು ನಕ್ಕದ್ದು, ಕೂಗಿ ಹೇಳಬೇಕಾದದನ್ನು ಅವಡುಗಚ್ಚಿ ನುಂಗಿಕೊಂಡದ್ದು. ಬರೆಯಬೇಡಿ ಯಾರೂ ನನ್ನ ಕವಿತೆಯನ್ನು, ಸಿಕ್ಕುವುದಿಲ್ಲ ಅವು ಅವರಿವರ ಕಣ್ಣು ತಪ್ಪಿಸಿ ಅಡಗಿವೆ ಬಿಲಗಳ ಹುಡುಕಿ. ರೆಕ್ಕೆಗಳೇನೋ ಇದ್ದವು, ಹಾರಬಹುದಿತ್ತು ನೀಲಿ ಗಗನದ ತುಂಬ, ಹೋಗಬಹುದಿತ್ತು ಮರದಿಂದ ಮರಕ್ಕೆ ಸುಖವಿಹಾರ, ಕೊಂಬೆಗಳ ಮೇಲೆ ಕುಳಿತು ಹೇಳಬಹುದಿತ್ತು ತನ್ನ ಕತೆ, ತನ್ನವರ ಕತೆ, ಲೋಕದ ಸಕಲ ಕತೆ. ಯಾರೋ ಕತ್ತರಿಸಿದರು ರೆಕ್ಕೆ, ಆ ಗಾಯಗಳು ಇನ್ನೂ ಮಾದಿಲ್ಲ, ಹೊಸ ರೆಕ್ಕೆ ಇನ್ನೂ ಮೂಡಿಲ್ಲ. ಕತ್ತು ಹಿಚುಕಿದವರು ಕಿವಿ ನಿಮಿರಿಸಿ ಕಾದಿದ್ದಾರೆ ಸುಮಧುರ ಗಾನಕ್ಕಾಗಿ. ನಡುರಾತ್ರಿ ಎದ್ದು ಚುಕ್ಕಿಗಳ ಎಣಿಸುತ್ತಾರೆ ಮತ್ತೆ ಮತ್ತೆ ಬೆಳಗಿನ ತಂಗಾಳಿಗೆ ಮೈಯೊಡ್ಡಲು. ಸಜ್ಜಾಗಿ ನಿಂತಿದ್ದಾರೆ ಉದಯರಾಗ ಹಾಡಿ, ತೊಳೆದುಕೊಳ್ಳಲು ತಮ್ಮ ರಕ್ತ ಸಿಕ್ತ ಪಾಪಗಳನ್ನು, ಪರಿಶುದ್ಧರಾಗಲು ಮಡಿ ಬಟ್ಟೆಗಳ ಹಿಡಿದು ಹೊರಟಿದ್ದಾರೆ ಕತ್ತಲಲ್ಲಿ ಎಡವುತ್ತಾ ಬೀಳುತ್ತಾ. kavithe ಮುಲುಕುವುದು, ಒಂಟಿ ನೋಯುವುದು, ಉಸಿರು ಕಟ್ಟಿ ಉಬ್ಬಸ ಪಡುವುದು ಅವರಿಗೆ ಕೇಳಿಸುವುದಿಲ್ಲ, ಕಾಣಿಸುವುದಿಲ್ಲ. ಧನ್ಯವಾದಗಳು.